I, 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 I begin to. I, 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 I begin to.
Hi friends, welcome to my YouTube channel. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi Gani, hi hi, say hi. Hi, good girl. ಅವಳಿಗೆ ಕಿಟಕಿ ಹತ್ರ ನಿಂತ್ಕೊಂಡು ಬರ್ಡಿ ನೋಡಬೇಕು ಅಂತಂದರೆ ತುಂಬ ಇಷ್ಟ. ಅಲ್ಲಿ ಬರ್ಡಿ ಬರುತ್ತೆ, ಅಲ್ಲಿ ಕುತ್ಕೊಂಡು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಅವಳು. ಇವತ್ತು ಯಾಕೋ ನನಗೆ ಚಿಕನ್ ತಿನ್ನಬೇಕು ಅಂತ ಅನಿಸ್ತು ಸಡನ್ನಾಗಿ, ಅದಕ್ಕೋಸ್ಕರ ಚಿಕನ್ ಮಾಡ್ತಾಯಿದ್ದೀನಿ ನಾನು. ಚಿಕನ್ ಫ್ರೈಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟೊಂದು ದಿನ ಆಯಿತು ಚಿಕನ್ ತಿಂದು, ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತು. ಚಿಕನ್ಗೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಫ್ರೈ ಮಾಡ್ಕೊಂಡೇ ರುಬ್ಕೊಳ್ಳೋದು. ಈ ಥರ ಡಿಫ್ರೆಂಟಾಗಿರಲಿ ಅಂತ ಇವತ್ತು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಚಿಕನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೋತಾ ಇದ್ದೀನಿ ಚಿಕನ್ನು. ಪಪ್ಪಾಯ ಹಣ್ಣಾಗಿತ್ತು, ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಇಟ್ಟಿದ್ದೀನಿ. ಅವಳಿಗೆ ತಿನ್ಸೋಕೆ ಕೊಡೋಕೆ ಹೋದರೆ ಇಲ್ಲ, ನಾನೇ ತಿನ್ನಬೇಕು ಅಂತ ಹೇಳ್ಬಿಟ್ಟು ಇಸ್ಕೊಂಡು ತಿಂತಾಯಿದ್ದಾಳೆ. ಅವಳಿಗೆ ನಾನು ತಿನ್ಸಂಗಿಲ್ಲ ಅಂತೆ, ಅವಳೇ ತಿನ್ನಬೇಕಂತೆ, ಅವಳ ಕೈಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅವಳೇ ಇಸ್ಕೊಂಡು ತಿಂತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ತಿಂತಾಯಿದ್ದಾಳೆ ನೋಡಿ ಅವಳು. ನಾನು ತಿನ್ನಿಸ್ಬಾರ್ದಂತೆ, ಅವಳೇ ತಿನ್ನಬೇಕಂತೆ ಕೈಯಲ್ಲಿ ಹಿಡ್ಕೊಂಡು ಹಾಗಂತ ಕೇಳ್ಬಿಟ್ಟು ತಿಂತಾ ಇದ್ದಾಳೆ. ನನಗೆ ಸ್ವಲ್ಪ ಕೊಡು ಅಂತ ಕೇಳ್ತಾ ಇದ್ದೀನಿ, ಅವಳು ಖಾಲಿ ಖಾಲಿ ಆಗೋಯ್ತು ಅಂತ ಹೇಳ್ತಿದ್ದಾಳೆ. ಇನ್ನೊಂದು ಕಡೆ ಚಿಕನ್ ಸುಧಾ ರೆಡಿ ಆಯ್ತೈತೆ. ಚಿಕನ್ಗೆ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ನು ರೆಡಿ ಆಯಿತು. ನಮ್ಮ ಚಿನ್ನಮ್ಮಂದು ಊಟ ಆಯಿತು, ನಾನು ಊಟ ಮಾಡ್ಕೊಂಬಿಡ್ತೀನಿ. ಅವಳು ಇವಾಗ ಮಲ್ಕೊಂಡಿದ್ದಾಳೆ, ಸ್ವಲ್ಪ ಹೊತ್ತು ಆಟ ಆಡಿ ಮಲ್ಕೊಂಡ್ಳು ನೋಡಿ, ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಂಡಿದ್ದಾಗಲೇ ನಂದು ಏನಿದ್ರು ಕೆಲಸ ಮಾಡ್ಕೋಬೇಕು, ಇಲ್ಲ ಅಂತಂದರೆ ನನಗೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ ಅವಳು. ಸ್ವಲ್ಪ ಬಟ್ಟೆ ಇದೆ, ಮತ್ತು ಮಡ್ಚಿ ಎತ್ತಿ ಇಟ್ಕೊಂಡ್ಬಿಡ್ತೀನಿ. ಟೂ ಡೇಸಿಂದ ಹಂಗೆ ಇಟ್ಬಿಟ್ಟಿದ್ದೀನಿ. ಆಗಿದ್ದ ಕೆಲಸ ಆಗಲೇ ಮಾಡ್ಕೊಡ್ಬೇಕಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಆ ಕೆಲಸ ಪೆಂಡಿಂಗ್ ಇಟ್ಬಿಟ್ರೆ ಸಮಾಧಾನನೇ ಆಗಲ್ಲ.
ಇವಾಗ ಮ ಬಟ್ಟೆ ಎಲ್ಲ ಮಡ್ಚಿ ಎತ್ತಿಟ್ಕೊಂಡೆ, ಇವಾಗ ಅದೆಲ್ಲ ಜೋಡಿಸಿ ಎತ್ತಿಟ್ಕೊಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಮಲ್ಕೊಂಡಿದ್ಲಷ್ಟೇ ನೋಡಿ, ಎದ್ಲು ನೋಡಿ. ಇವಾಗ ಅವಳಿಗೆ ಎದ್ದಿದ ತಕ್ಷಣ ಏನಾದರೂ ಕೊಡಬೇಕು, ಅದಕ್ಕೆ ಆರೆಂಜ್ ಇತ್ತು, ನಾನು ಆರೆಂಜ್ ಜ್ಯೂಸ್ ಮಾಡಿದ್ದೀನಿ. ಅವಳಿಗೆ ಆರೆಂಜ್ ಜ್ಯೂಸ್ ಕುಡಿಸ್ತೀನಿ ಇವಾಗ. ಏನಾದರೂ ಕೊಡಬೇಕು ಅವಳಿಗೆ ಎದ್ದಿದ ತಕ್ಷಣ. ಮನೆಯಿಂದ ಮನೇಲಿ ಮಾಡಿರೋದನ್ನೇ ಕೊಡಿಸೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಲ್ವಾ. ಮನೇಲಿ ಮಾಡೇ ತಿನ್ನಿಸ್ತೀನಿ, ಏನೇ ಆದರೂ ಅಷ್ಟೇ. ಅವಳಿಗೆ ಜ್ಯೂಸು ಅಷ್ಟೇ, ನಾನು ಮನೆಯಲ್ಲೇ ಮಾಡಿ ಕುಡಿಸ್ತೀನಿ ಅವಳಿಗೆ. ಅವಳು ಕುಡಿತಾಳೆ, ಅವಳಿಗೆ ತುಂಬ ಇಷ್ಟ, ಅವಳು ಇಷ್ಟಪಟ್ಟು ಕುಡಿತಾಳೆ, ಇಷ್ಟಪಟ್ಟು ತಿಂತಾಳೆ. ಏನೇ ಕೊಟ್ಟರು ಅಷ್ಟೇ ನಾನು ಇಷ್ಟಪಟ್ಟು ಕುಡಿತಿದ್ದಾಳೆ ನೋಡಿ, ಆರೆಂಜ್ ಜ್ಯೂಸ್ ಕುಡಿತಿದ್ದಾಳೆ. ಇವಾಗ ಬೇಸಿಗೆ ಇರೋದ್ರಿಂದ ಅವಳಿಗೂ ಸ್ವಲ್ಪ ಲಿಕ್ವಿಡ್ ಥರನೇ ಕೊಡ್ತೀನಿ ಜ್ಯೂಸನ್ನ ನಾನು. ನಾನು ಈ ಬ್ಲಾಗ್ನ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ದೋಸೆ ಹಿಟ್ಟು ರುಬ್ಬೆತ್ತಿಟ್ಟಿದೆ, ಚೆನ್ನಾಗಿ ಹುಳಿ ಬಂದಿದೆ ನೋಡಿ, ಚೆನ್ನಾಗಿ ಹುಳಿ ಬಂದಿದೆ. ದೋಸೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಚಿಕನ್ ಇತ್ತು ಸ್ವಲ್ಪ ರಾತ್ರಿದು, ಜ್ಯೂ ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ಹಿಟ್ಟು ಮಾಡಿಟ್ಟಿದ್ದೀನಿ. ಬೆಳಿಗ್ಗೆ ನೋಡಿ ಅವಳದು ಬ್ರೇಕ್ಫಾಸ್ಟ್ ಆಯಿತು ನೋಡಿ, ಆಗಲೇ ನಿಂತ್ಕೊಂಡು ಆಟ ಆಡ್ತಿದ್ದಾಳೆ ಅಲ್ಲಿ. ಇವಾಗ ನಮಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ, ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಅವಳಿಗೆ ಆ ಕಿಟಕಿನೇ ಫೇವ್ರೆಟ್ ಪ್ಲೇಸು, ಇಲ್ಲಾಂದರೆ ಈಚೆ ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಕಿಟಕಿ ಹತ್ರ ನಿಂತ್ಕೊಂಡು ಸುತ್ತಮುತ್ತ ಗಿಡಗಳಿರೋದನ್ನು ನೋಡ್ಕೊಂಡು ನಿಂತ್ಕೋತಾಳೆ. ಬ್ರೇಕ್ಫಾಸ್ಟ್ ರೆಡಿ ಆಯಿತು, ತಿನ್ಕೊಂಬರ್ತೀನಿ ನೋಡಿ. ಅಂಗನವಾಡೀಲಿ ಇವತ್ತು ಫುಡ್ ಇಸ್ಕೊಂಬರೋದಿತ್ತು, ಇಸ್ಕೊಂಡು ಬಂದೆ. ಅದು ಮಂತ್ಲಿ ಮಂತ್ಲಿ ಕೊಡ್ತಾರೆ ಅವಳಿಗೆ ಫುಡ್ಡು, ಹಾಲು ಪೌಡ್ರು, ಪುಷ್ಟಿ ಅಂತ ಏನೇನೋ ಕೊಡ್ತಾರೆ. ಸ್ವಲ್ಪ ನುಗ್ಗೆಕಾಯಿ ಆಗಿದೆ ನಮ್ಮ ಗಿಡದಲ್ಲಿ, ಒಂದು ಆರು ಏಳು ನುಗ್ಗೆಕಾಯಿ ಆಗಿದೆ. ಕಿತ್ಕೋಬೇಕು ಅದನ್ನು, ಆದರೂ ಎಟಕ್ತಾನೆ ಇಲ್ಲ ನನಗೆ. ಕೋಲು ತಗೊಂಡು ಕಿತ್ಕೋತೀನಿ, ಕೋಲು ಸಹಾಯದಿಂದ ಕಿತ್ಕೋತೀನಿ. ಮತ್ತು ಸೀಬೆ ಗಿಡದಲ್ಲಿ ಒಂದೆರಡು ಸೀಬೆಕಾಯಿಯೂ ಬಿಟ್ಟಿದೆ ನೋಡಿ. ಇವತ್ತಿನ ನನ್ನ harvest ನಮ್ಮ ಗಿಡದಲ್ಲಿ. ಈಚೆಗಡೆ ತುಂಬ ಬಿಸಿಲಿರೋದ್ರಿಂದ ನಿಂಬೆಹಣ್ಣು ಜ್ಯೂಸ್ ಮಾಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.